ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ, ಇಲ್ಲಿ ನಾನು ಒಂದು ಸೈಡು ಐದು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ ನಮಗಿಲ್ಲಿ ಹತ್ತು ಎಳೆ ಥ್ರೆಡ್ ಆಗುತ್ತೆ. ಆ ಥರ ನಾನಿಲ್ಲಿ ಥ್ರೆಡ್ಸ್ಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಈ ರೀತಿಯಾದಂಥ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ವೀಟ್ ಬೀಡ್ ಅಂತಾರಲ್ಲ, ಅದೇ ಥರ ಬೀಡು, ಅದರಲ್ಲಿ ಆದರೆ ಸ್ವಲ್ಪ ಇದರಲ್ಲಿ ಡಿಸೈನ್ಸ್ ಬಂದಿದೆ, ಅಂದರೆ ಗೆರೆ ಗೆರೆ ಥರ ಡಿಸೈನ್ಸ್ ಬಂದಿದೆ. ಆ ಥರ ಬೀಡ್ಸ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ಈ ರೀತಿ ನೀಡಲ್ಲ ಹಾಕಿ ಥ್ರೆಡ್ನ ಆಚೆ ತೊಗೊಂಡು ಬರ್ತೀನಿ. ಆಚೆ ತಂದು ನಮಗೆ ಲೆಂತ್ ಎಷ್ಟು ಬೇಕೋ ಅಷ್ಟು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ಈಗ ಸೇಮ್ ಒಂದು ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಕೊಂಡು ಮತ್ತು ನೀಡಲ್ಲಿ ಹಾಕಿ ಥ್ರೆಡ್ನ ತಗೋತೀನಿ. ಈಗ ನೋಡಿ, ಈ ಥರ ಕಾಟನ್ ಥ್ರೆಡ್ನ ಥ್ರೆಡ್ ಒಳಗಡೆ ಹಾಕ್ಕೋಬೇಕು. ಅದಾದಮೇಲೆ ಇಲ್ಲಿರೋ ಅಂಥ ಬೀಡನ್ನ ಇಲ್ಲಿ ಹಾಕ್ಕೋಬೇಕು. ಇದರೊಳಗಡೆ ಈ ರೀತಿ ಹಾಕ್ಕೊಂಡು ಇಟ್ಕೋಬೇಕು. ಸೇಮ್ ಅದೇ ಥರನೇ ಇಲ್ಲೂ ಕೂಡ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹಿಡ್ಕೊಂಡು ನೀವು ಬೇಕು ಅಂದರೆ ಇಲ್ಲಿ ಮಧ್ಯದಲ್ಲಿ ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ಬೇಕು ಅಂದರೆ ಇನ್ನೂ ಸ್ವಲ್ಪ ದೂರ ಕೂಡ ಹಾಕ್ಕೋಬೋದು. ಈಗ ಈ ಎರಡು ಥ್ರೆಡ್ನ ಸೇರಿಸಿ ಒಂದು ಗಂಟನ್ನು ಹಾಕ್ಕೋಬೇಕು. ಸ್ವಲ್ಪ ಕೆಳಗಡೆನೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇಲ್ಲಿ ನಾವು ಥ್ರೆಡ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಒಂದು ಸೈಡ್ ಅಂದರೆ ಈ ರೀತಿ ನಾವು ಒಂದು ಸೈಡ್ಗೆ ನಾವು ಎಪ್ಪತ್ತು ಎಳೆ ಥ್ರೆಡ್ ಹಾಕ್ಕೋಬೇಕು. ಅದು ಡಬಲ್ ಆದಾಗ ನಮಗೆ ಅದು ಡಬಲ್ ಆದಾಗ ನಮಗೆ ನೂರ ನಲ್ವತ್ತು ಎಳೆ ಥ್ರೆಡ್ ಆಗುತ್ತೆ. ಈ ಥರ ನೀವು ಎಪ್ಪತ್ತು ಎಪ್ಪತ್ತೈದು ಎಳೆ ಥ್ರೆಡ್ನ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ನಮಗೆ ಕೆಳಗಡೆನೇ ಇರಲಿ, ಯಾಕಂದರೆ ಕುಚ್ಚು ಕಟ್ಕೋಬೇಕಲ್ಲ, ಹಾಗಾಗಿ ಈ ರೀತಿ ನೋಡಿಕೊಂಡು ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟು ಬಿಟ್ಟು ಕುಚ್ಚನ್ನು ಗಂಟು ಹಾಕ್ಕೋಬೇಕಾಗತ್ತೆ. ಒಂದು ಎರಡು ಸರಿ ಅಥವಾ ಮೂರು ಸಾರಿ ಥ್ರೆಡ್ನ ತಂದು ಈ ರೀತಿ ಗಂಟು ಹಾಕ್ಕೋಬೇಕು.
ಈಗ ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಥ್ರೆಡ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ನಮಗೆ ನೋಡಿ ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ಇದು ಅಗಲವಾಗಿ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ ನನಗೆ ಅನ್ನಿಸ್ತು ಸ್ನೇಹಿತರೆ. ಈಗ ನೋಡಿ ಸೇಮ್ ನಾನು ಅದೇ ಥರ ಥ್ರೆಡ್ ಹಾಕ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಬೀಡ್ ಬಂದರೆ ಸ್ವಲ್ಪ ಹತ್ತತ್ರ ಇದೆ ನೋಡಿ, ಗ್ಯಾಪ್ ಗೊತ್ತಾಗ್ತಾ ಇರ್ಬೋದು ನಿಮಗೆ. ಇದು ಬಂದು ಸ್ವಲ್ಪ ದೂರ ಹಾಕ್ಕೊಂಡಿದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ನೀವು ಡಿಸೈನ್ನ ಮಾಡ್ಕೋಬೋದು. ನೋಡಿ, ಹತ್ತಿರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸಿದ್ರೆ ಹತ್ತಿರ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮಗೂ ಕೂಡ ಸ್ವಲ್ಪ ಈ ರೀತಿ ಗ್ಯಾಪ್ ಬಿಟ್ಟು ಹಾಕ್ಕೊಂಡ್ರೆ ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡ್ರೆ ದೂರನೇ ಹಾಕ್ಕೊಳ್ಳಿ. ಈಗ ಇದರೊಳಗಡೆ ನಾವು ಕುಚ್ಚನ್ನು ಕಟ್ಕೋಬೇಕು. ಸ್ನೇಹಿತರೆ, ಈ ಥರ ಬೀಡ್ ಇರ್ಬೋದು, ಈ ಥರ ವೀಟ್ ಬೀಡ್ ಇರ್ಬೋದು, ಅಥವಾ flower beads, rose bead, round beads, ಮತ್ತು ಬಾಕ್ಸ್ ಟೈಪ್ ಬೀಡ್ಸು, ಮತ್ತು ಬಟರ್ಫ್ಲೈ ಬೀಡ್ಸು, ಎಲಿಫೆಂಟ್ ಬೀಡ್ಸು, ಈ ರೀತಿ ಸುಮಾರು ಇಪ್ಪತ್ತೊಂದು ಥರದ ಬೀಡ್ಸ್ ಇದೆ ನನ್ನ ಹತ್ರ. ಸೊ ಯಾರಿಗಾದರೂ ಬೀಡ್ಸ್ಗಳು ಬೇಕು ಅಂತಂದರೆ ಬುಕ್ ಮಾಡ್ಕೋಬೋದು. ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ಅಥವಾ ತಮ್ನೇನಲ್ಲಿ ವಾಟ್ಸಪ್ ನಂಬರ್ನ ಹಾಕಿರ್ತೀನಿ. ಅಲ್ಲಿಂದ ನೋಡಿಕೊಂಡು ನೀವು ಬೀಡ್ಸ್ಗಳನ್ನ ಬುಕ್ ಮಾಡ್ಕೋಬೋದು. ಯಾವುದೇ ರೀತಿ ನಿಮಗೆ ಶಿಪ್ಪಿಂಗ್ ಚಾರ್ಜಸ್ ಏನೂ ಇರೋದಿಲ್ಲ, ಫ್ರೀಯಾಗಿ ನಿಮಗೆ ಡೆಲಿವರಿ ಸಿಗುತ್ತೆ. ನೋಡಿ, ಈ ರೀತಿ ಕುಚ್ಚನ್ನು ಗಂಟು ಹಾಕ್ಕೊಂಡು ಈ ರೀತಿ ಬೀಡ್ಸ್ಗಳಿದ್ದರೆ ಸ್ನೇಹಿತರೆ ಆಲ್ಮೋಸ್ಟ್ ಬಿಗಿನರ್ಸ್ ಕೂಡ ಒಳ್ಳೆ ಡಿಸೈನ್ನ ಹಾಕ್ಕೋಬೋದು. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಬೀಡ್ಸ್ಗಳನ್ನ ಬುಕ್ ಮಾಡ್ಕೋಬೋದು. ಸೇಮ್ ಈಗ ಪಕ್ಕದಲ್ಲಿ ಯಾವ ರೀತಿ ಹಾಕ್ಕೊಂಡಿರ್ತೀವೋ ಅದೇ ಲೆಂತ್ಗೆ ಕುಚ್ಚನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಇದು ನಾನು ಅದರಲ್ಲೂ ಒಂದೊಂದು ಕಲರು ಸ್ವಲ್ಪ ಇದ ಶೇಡ್ ಆಗಿರೋಂಥ ಬೀಡ್ಸ್ಗಳಿತ್ತು ಸ್ನೇಹಿತರೆ. ಇದು ಒಂದರಲ್ಲಿ ಮಾತ್ರ ಆ ರೀತಿ ಇತ್ತು. ಸೊ ಆ ಥರ ಬೀಡ್ಸ್ನೇ ಯೂಸ್ ಮಾಡ್ಕೊಂಡಿದ್ದೀನಿ, ವೇಸ್ಟ್ ಮಾಡೋದು ಬೇಡ. ಡಿಸೈನ್ಸ್ಗಾದರೂ ಹಾಕಿ ತೋರಿಸೋಣ ಅಂತ ಹಾಕ್ಕೊಂಡಿದ್ದೀನಿ. ನೋಡಿ, ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನನಗನ್ಸೋ ಪ್ರಕಾರ ನಾವು ಈ ರೀತಿ ಹಾಕ್ಕೊಂಡ್ರೆ ಡಿಸೈನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಈ ರೀತಿ ಏನು ಅಷ್ಟು ಚೆನ್ನಾಗಿ ಬರೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ನಾನು ಸೇಮ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಇಲ್ಲಿ ಇನ್ನೊಂದು ಡಿಸೈನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲಿ ನಾನು ಇದನ್ನು ಹಾಕೊಳ್ಳೋದಕ್ಕೆ ಅಂತ ಒಂದು ಸೈಡ್ ನಾಲ್ಕು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ ಎಂಟು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ನಾವೇನು ಮಾಡಬೇಕು ಅಂತ ಅಂದರೆ ನೋಡಿ, ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಫಸ್ಟು ಥ್ರೆಡ್ನ ಲಾಕ್ ಮಾಡ್ಕೋಬೇಕು. ಆದಮೇಲೆ ಇಲ್ಲಿ ಈ ರೀತಿ ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕ್ಕೋತೀನಿ. ಆ ಬೀಡ್ ಆದಮೇಲೆ ಇಲ್ಲಿ ನಾನು ನೆಕ್ಸ್ಟ್ ಇನ್ನೂ ಒಂದು ಬೀಡ್ ಹಾಕೋತೀನಿ. ಈಗ ಮತ್ತೆ ಒಂದು ಸ್ಮಾಲ್ ಸೈಜ್ ಬೀಡು, ಮತ್ತು ಇಲ್ಲಿ ಒಂದು ಈ ರೀತಿ ವೀಟ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಕ್ಕೋಬೇಕು. ಒಂದು ಸ್ಮಾಲ್ ಸೈಜ್ ಬೀಡು, ಅದಾದಮೇಲೆ ಒಂದು ವೀಟ್ ಬೀಡು, ಒಂದು ಸ್ಮಾಲ್ ಸೈಜು, ಒಂದು ವೀಟ್ ಬೀಡು, ಈ ರೀತಿ ಹಾಕ್ಕೊಂಡು ಈಗ ಇಲ್ಲಿ ನಾವು ಒಂದು ರೆಡಿ ಮಾಡ್ಕೊಂಡಿರೋ ಅಂಥ ರೆಡಿ ಕುಚ್ಚನ್ನು ಕೂಡ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನೋಡಿ, ಇಲ್ಲೇನು ನಮಗೆ ಸೆಕೆಂಡ್ ಬೀಡ್ ಹಾಕ್ಕೊಂಡಿರ್ತೀವಲ್ಲ ವೀಟ್ ಬೀಡು, ಸೊ ಈ ವೀಟ್ ಬೀಡ್ ಒಳಗಡೆಯಿಂದ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಈ ರೀತಿ ಉಲ್ಟಾ ಮಾಡ್ಕೋಬೇಕು. ನಾವು ಉಲ್ಟಾ ಮಾಡಿದಾಗ ನಮಗೆ ಬೀಡ್ ಅನ್ನೋದು ಈ ಥರ ಬರುತ್ತೆ. ಸೊ ಈಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ಇನ್ನೊಂದು ರೌಂಡ್ ಬೀಡು, ಹಾಗೆಯೇ ಒಂದು ವೀಟ್ ಬೀಡು ಈ ರೀತಿ ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಸ್ಮಾಲ್ ಸೈಜ್ ಬೀಡ್ ಏನಿದೆ ಅಲ್ವಾ, ಈ ಬೀಡ್ ಒಳಗಡೆಯಿಂದ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಆಗ ನಮಗೆ ನೋಡಿ ಡಿಸೈನ್ ಅನ್ನೋದು ಈ ರೀತಿ ಬರುತ್ತೆ. ಸೊ ಈಗ ಇಲ್ಲಿ ನಾವು ಒಂದು ಟೂ ಟೈಮ್ಸ್ ಥ್ರೆಡ್ನ ಲಾಕ್ ಮಾಡ್ಕೋಬೇಕು. ಫಸ್ಟು ಈ ರೀತಿ ಒಂದ್ಸರಿ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಬೀಡ್ಸ್ ಅಂದರೆ ಈ ಥ್ರೆಡ್ಗೆ ಒಂದ್ಸರಿ ಈ ಥರ ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಮೇಲೆ ನೋಡಿ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಬೀಡ್ಗಳು ಒಳಗಡೆಯಿಂದ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಬಂದು ಕರೆಕ್ಟಾಗಿ ಈ ಥ್ರೆಡ್ ಮಾತ್ರನೇ ನಾವು ಕಟ್ ಮಾಡ್ಕೋಬೇಕು. ಹಾಗೆ ನೋಡಿ ನಮಗೆ ಡಿಸೈನ್ ಅನ್ನೋದು ಈ ರೀತಿ ಬಂದಿರುತ್ತೆ. ಇದೇ ಥರ ಇನ್ನು ನಾವು ಫುಲ್ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಕುಚ್ಚು ಲೆಂತ್ ಸ್ನೇಹಿತರೆ ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಉದ್ದನೇ ತೊಗೊಂಡಿದ್ದೀನಿ.
ಯಾಕಂದರೆ ಇದು ಸ್ವಲ್ಪ ಲಾಂಗ್ ಇದ್ದಾಗ ನಮಗೆ ಕುಚ್ಚು ಸ್ವಲ್ಪ ಲಾಂಗ್, ಅಂದರೆ ಇದು ಕುಚ್ಚು ಲೆಂತು ಕೂಡ ಸ್ವಲ್ಪ ದೊಡ್ಡದಾಗಿದ್ದಾಗ ನಮಗೆ ಡಿಸೈನ್ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಎರಡು ರೀತಿಯ ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಆ ಡಿಸೈನ್ನ ನೀವು ಮಾಡ್ಕೋಬೋದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಬೀಡ್ಸ್ಗಳೇನಾದರೂ ಬೇಕಿದ್ದರೆ ಬುಕ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.